ಆತ್ಮೀಯ ವೀಕ್ಷಕರಿಗೆ ಕಲಬುರಗಿ ದೂರದರ್ಶನದ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಇಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಬಯಲಾಟ ಕಲಾವಿದರು ಹಾಗೂ ಕರ್ನಾಟಕ ಬಯಲಾಟ ಅಕಾಡೆಮಿ ಬೆಂಗಳೂರು ವತಿಯಿಂದ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಹಿರಿಯ ಕಲಾವಿದರು ಆಗಿರ್ತಕ್ಕಂಥ ಆತ್ಮೀಯರಾದ ದುಂಡಪ್ಪ ಬಸಪ್ಪ ಗುಡ್ಲ ಅವರಿಗೆ ಈ ಕಾರ್ಯಕ್ರಮದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ನೀವು ಬಯಲಾಟ ಕಲಾವಿದರಾಗಿ ಅಥವಾ ದೊಡ್ಡಾಟ ಕಲಾವಿದರಂತೇಳಿ ಉತ್ತರ ಕರ್ನಾಟಕದಲ್ಲಿ ಭಾಳ ಪ್ರಸಿದ್ಧಿಯಾಗಿರ್ತಕ್ಕಂಥ ಒಂದು ಬಯಲಾಟ ಕಲೆ ಇದು. ಈ ಬಯಲಾಟ ಕಲೆಯನ್ನು ತಾವು ಎಷ್ಟು ವರ್ಷಗಳಿಂದ ಪ್ರದರ್ಶನ ಮಾಡ್ತಾ ಬಂದಿದ್ದೀರಿ?
71, 72ರಲ್ಲಿ ನಾವು ಶಾಲೆ ಬಿಟ್ಟಿವಿ ಸರ್.
ಹಾಂ ರೀ.
ಬಿಟ್ಟ ಮೇಲೆ ಆರ್ಥಿಕ ಪರಿಸ್ಥಿತಿ ನಮ್ಮದು.
ಹಾಂ ರೀ.
ಮುಂದೆ ಹೋಗ್ಬೇಕಂದ್ರೆ ಕಾಸು ಇದ್ದಿದ್ದಿಲ್ಲ.
ಹಾಂ.
ಆಮೇಲೆ ಅಲ್ಲೇ ನಮ್ಮ ಮನೆ ಹತ್ತಿರನೇ ಒಂದು ಟೆಂಪಲ್ ಐತಿ ಸರ್.
ಹಾಂ.
ಆ ಟೆಂಪಲ್ದಾಗ ಮಕ್ಕದು ಹೇಳೋದು ಅಲ್ಲೇ ಸರ್. ನಾವು ಅಲ್ಲೇ ಭಜನೆ ಗಿಜನ ಮಾಡ್ತಿದ್ವಿ.
ಹಾಂ.
ಹಂಗೆ ರೂಢಿ ಬಿತ್ತು ಸರ್.
ಹಾಂ.
ನಮ್ಮ ಊರಿನಲ್ಲಿ ಚಂದ್ರಶೇಖರ ಸ್ವಾಮಿಗಳು ಅಂತೇಳಿ ಹಿರಿಯ ಕಲಾವಿದರು ಅವರು, ಬಯಲಾಟದ ಕಲಾವಿದರು ಅವರು.
ಹಾಂ ಹಾಂ ಹಾಂ. ಬಯಲಾಟ ಕಲಾವಿದರು.
ಹ್ಞೂ ರೀ. ಅವರು ಮಾರ್ಗದರ್ಶನ ಭಾಳಷ್ಟನ್ನು ಅವ್ರು ಆಡ್ಸ್ಯಾರ ಬಿಡ್ರಿ ಅವರು.
ಹ್ಞೂ.
ಅವರು ಏನೋ ಒಂದು ಸಲ ಹೋಗ್ತಾ ಹೋಗ್ತಾ ನಮಗೆ ರೂಢಿ ಆಯ್ತು ಸರ್ ಅಲ್ಲಿ.
ಹಾಂ ಹಾಂ ಹಾಂ.
ಅವ್ರೇನಂದ್ರೆ ಆ ಕಡೆ ಈ ಕಡೆ ಆಗ್ತಿರ ಇಡುತ್ತಲೆ ನಾನು ಮೆತ್ತಗಾಗಿನಿ, ಮತ್ತು ನೀನೇ ಇದ್ರ ನೋಡಿಕೊಂಡು ಹೋಗಿಬಿಡು ಅಂಥೇಳಿ ಅವ್ರು ನನಗೆ ವಹಿಸಿಬಿಟ್ರು ಸರ್.
ಹ್ಞೂ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಅಲ್ಲಿಂದ ಅದು ನಮಗೆ ನಾದ ತಲೆಗೆ ಸೇರಿಕೈತೆ ಸರ್. ಅದು
ಬರೋಬ್ಬರಿ. ಅದ್ರಾಗ ಭಾಳಷ್ಟು ಆಸಕ್ತಿ ವಹಿಸಿ ಮುಂದೆ ನೀವೇನದ ಬಯಲಾಟ ಆಡಿಸ್ಕೊ.
ವಹಿಸಿ ಸ್ವಂತ ಅವರು ವಯಸ್ಸಾಗಿತ್ತು ಸರ್, ಅವರು ಮುಂದೆ ಎದಕ್ಕೂ ಬರಲಿಲ್ಲ ಅವರು.
ಹಾಂ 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 ಹಾಂ.
ಹಾಂ, ಲಿಂಗದಾಗ ಆದ್ರಿ ಅವರು.
ಹಂಗಂದ್ರೆ ನೀವು ಎಷ್ಟನೇ ತರಗತಿವರೆಗೆ ಶಾಲೆ ಓದಿದ್ದೀರಿ?
ನಾವು ನೋಡಿರಿ ಸರ್ 71, 72ರಲ್ಲಿ 7ನೇ ಪಾಸ್ ಆಗೀನಿ ಸರ್ ಅಷ್ಟೇ.
ಹ್ಞೂ, ಕನ್ನಡ ಮಾಧ್ಯಮದಲ್ಲೇ ಪಾಸಾಗಿದ್ದೀರಿ ನೀವು.
ಹಾಂ, ಕನ್ನಡ ಮಾಧ್ಯಮದಲ್ಲಿ.
ಹಾಂ, ಓದಕ್ಕೆ ಬರೆಯೋಕೆ ಬರ್ತೈತೆ ತಮಗೆ.
ಹಾಂ, ಬರ್ತೈತೆ, ಓದ್ಲಕ್ಕ ಬರ್ಲಕ್ಕ ಅಷ್ಟೇ ಬರ್ತದೆ ಸರ್, ಮುಂದೆ ಹೆಚ್ಚಿಂದು ಅಂದ್ರೆ ಇಲ್ಲ.
ಹಾಂ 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 ಹಾಂ.
ಹಾಂ
ಈ ಬಯಲಾಟ ಪ್ರದರ್ಶನಗಳನ್ನು ನೀವು ಯಾವ್ಯಾವ ಸ್ಥಳದಲ್ಲಿ ಯಾವ್ಯಾವ ದಿನಮಾನದೊಳಗೆ ಅವುಗಳನ್ನು ಪ್ರದರ್ಶನ ಮಾಡಿದ್ದೀರಿ?
ನೋಡಿ ಸರ, ವರ್ಷದಾಗ ಒಂದನ ಎರಡನ ನಮ್ಮಲ್ಲೇ ಲೋಕಲ್ದಾಗ ಆಗ್ತಾವೆ ಸರ್.
ಹಾಂ
ಕೊಲ್ಲೂರು ಗ್ರಾಮದಲ್ಲೇ ವರ್ಷದಾಗ 2 ಸಲ ಆಗ ಆಗ್ತಿದ್ವು ಸರ್. ಆಗ
ಹಾಂ
ಅಲ್ಲಿ ನಮ್ಮೂರು ಸುತ್ತ 7 ಹಳ್ಳಿ ಬರ್ತಾವೆ ಸರ್.
ಹಾಂ ರೀ.
ಅಲ್ಲಿ ಪ್ಯಾಟಿ, ತರ್ಕಸ್, ಉಳ್ಳಂಡಗೇರಿ, ರಾಮಪಳ್ಳಿ, ಸನ್ನತಿ ಇವೆಲ್ಲ ಒಂದೊಂದು ಭಾಗದಾಗ ಒಂದೊಂದು ವರ್ಷದೊಳಗೆ ಅಲ್ಲಿನೂ ಅವರು ಮಾಡಿಸ್ತಿದ್ರು, ನಾವು ಅಲ್ಲಿಗೆ ಆಯ್ಕೆ ಆಗ್ತಿದ್ವಿ ರೀ.
ಹಾಂ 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 ಹಾಂ.
ಹಾಂ,
ಈಗ ಗ್ರಾಮೀಣ ಪ್ರದೇಶದೊಳಗೆ ಈ ಬಯಲಾಟ ಪಾತ್ರಧಾರಿಗಳೇನು ಇರ್ತಾರೆ ನೋಡ್ರಿ, ಅವ್ರೇನು ಶಿಕ್ಷಣ ಪಡೆದಿರ್ತಿದ್ರೋ ಏನು ಬರೀ ಒಕ್ಕಲ್ತನ ಮಾಡ್ಕೋತಿರ್ತಕ್ಕಂಥವ್ರನ್ನೇ ನೀವು ಪಾತ್ರಧಾರಿಗಳಾಗಿ ಆಯ್ಕೆ ಮಾಡ್ತಿದ್ರಿ ಅವಾಗ?
ಹೌದು ಸರ್. ನೋಡಿ ಸರ್, ಅದ್ರಾಗ ಅಕ್ಷರನೂ ಕಲ್ತರ್ನು ಇದ್ದರು ಸರ್, ಅನಕ್ಷರನೂ ಇದ್ದರು ಸರ್.
ಹಾಂ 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 ಹಾಗಾದರೆ ಅನಕ್ಷರಸ್ಥರಿಗೆ ಹೆಂಗೆ ನೀವು ಅದನ್ನು ಸನ್ನಿವೇಶ, ಸಂದರ್ಭ, ಮಾತಿನ ಹಾವಭಾವ ಅವುಗಳನ್ನು ಹೆಂಗೆ ಮಾಡಿಸ್ತಾ ಇದ್ದೀರಿ ತಯಾರಿ?
ಅದ್ರಾಗ ಹೆಂಗಂದ್ರೆ ಸರ, ಅವರು ಮೊದಲು ಮಾತು ಕಲೀರಿ ಅಂತ ಹೇಳ್ತಿದ್ರು ಸರ್. ಅವ್ರಿಗೆ ಮಾತು ಕಲಿತಿದ್ರು ರೀ ಅವರು.
ಹಾಂ. ಓಹೋ ಹೋ.
ರಾತ್ರಿಗೆ ಪ್ರಾಕ್ಟೀಸಿಗೆ ರೀ ನಾವು ಎಲ್ಲೇನೋ ಒಂದಿನ ಎರಡು ದಿನ ಹಿಂಗೆ ಇಡಲ್ಲ ರೀ, ತಿಂಗ್ಳಾನ್ಗಟ್ಲೆ ಪ್ರಾಕ್ಟೀಸ್, ಒಂದು ತಿಂಗಳು ಬರೋಬ್ಬರಿ.
ಹಾಂ. ಓಹೋ ಹೋ ಹೋ. ಹಾಂ ರೀ.
ಮತ್ತು ಈಗ 4 ಜನರು ಬಂದಿರ್ತಾರಲ್ಲ ರೀ ಸರ, ಏ ಅದು ಹಂಗಲ್ಲ ತಮ್ಮ, ಇದು ಹಿಂಗೆ ಹಿಂಗೆ ಅನ್ಬೇಕು ಹಿಂಗೆ ಅನ್ಬೇಕು ಅಂತ ನಾ ಹೇಳೋದಲ್ಲದೆ ಅವ್ರನ್ನ ಹೇಳಿ ಸುದ್ದಿ ಮಾಡ್ತಿದ್ರು ಸರ್ ಅದಕ್ಕೆ.
ಹಾಂ. ಹ್ಞೂ. ಹಾಂ ಹಾಂ. ನೀವು ಬಯಲಾಟ ಪ್ರದರ್ಶನದ ಮೇಷ್ಟ್ರುಗಳಾಗಿ ಸುಮಾರು 50 ವರ್ಷಗಳಿಂದ 40 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಬಂದಿದ್ದೀರಿ.
ಹೌದು, ಇಲ್ಲ ರೀ, 35-40 ವರ್ಷ ಸರ್. ಹಾಂ, ಬಂದೀವಿ ಸರ್.
ಈ ಬಯಲಾಟದಾಗ ಪೌರಾಣಿಕ ಆಟಗಳು ಅಥವಾ ಸಾಮಾಜಿಕ ಆಟಗಳನ್ನು ಹೆಚ್ಚು ಪ್ರದರ್ಶನವನ್ನು ಮಾಡಿದ್ದೀರಿ ನೀವು?
ಹ್ಞೂ ರೀ. ಪೌರಾಣಿಕ ಆಟಗಳೇ ಹೆಚ್ಚು ನಾನು ಇದು ಮಾಡೀನಿ ಸರ್.
ಎಂಥವು ಪೌರಾಣಿಕ ಅಂದರೆ ಯಾವ್ಯಾವ ನಾಟಕಗಳನ್ನು ನೀವು ಪ್ರದರ್ಶನ ಮಾಡಿದಿರಿ?
ಏನಂದ್ರೆ ದೇವಿ ಕತಿರಿ, ಬಬ್ರುವಾನ, ಕುರುಕ್ಷೇತ್ರ, ಜಲಂಧರ ಮತ್ತು ರತಿ ಕಲ್ಯಾಣಿ, ಇಂಥವೆಲ್ಲ ನಮ್ಮಲ್ಲೇ ಇದಾಗವ್ರು.
ಹಾಂ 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 ಹಾಂ. ನೀವೇನಾದರೂ ಪಾತ್ರಧಾರಿಗಳಾಗಿ ಯಾವುದರೇ ಆಟದಲ್ಲಿ ಭಾಗವಹಿಸಿದರೆ?
ಇಲ್ಲ ಸರ್, ಇಲ್ಲ, ಮಾಡಿ
ಹಾಂ ಹಾಂ. ನೀವು ಬಯಲಾಟದ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದೀರಿ.
ನಿರ್ದೇಶಕರಷ್ಟೇ. ಹಾಂ, ಹೌದು ಸರ್,
ಈ ಬಬ್ರುವಾನ ಮತ್ತು ಕುರುಕ್ಷೇತ್ರ ಅಂತ ಹೇಳಿದಾರಲ್ಲ, ಇವು ಮಹಾಭಾರತಕ್ಕೆ ಸಂಬಂಧಪಟ್ಟ ಆಟಗಳು.
ಹೌದು ಸರ್. ಹಾಂ, ಮಹಾಭಾರತಕ್ಕೆ ಸಂಬಂಧ ಇವು ಇಂಟ್ರೆಸ್ಟ್ ಸರ್, ಆಸಕ್ತಿಯಿಂದ.
ಹಳ್ಳಿಯಾಗಿನ ಜನರಿಗೆ ಈ ಮಹಾಭಾರತದ ಕತೆಗಳು ಬಹಳ ಆಸಕ್ತಿಯಿಂದ ಇವುಗಳನ್ನು ಪಾತ್ರಗಳನ್ನು ಅವರು ಅಭ್ಯಾಸ ಮಾಡ್ತಿರ್ತಾರೆ.
ಹೌದು ಸರ್.
ಈಗ ನೀವು ಹಿರಿ ಕಲಾವಿದರಾಗಿ ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ, ಬೀದರ್ ಜಿಲ್ಲೆ ಅನೇಕ ಕಡೆ ನೀವೆಲ್ಲ ತತ್ವಪದಗಳನ್ನು, ಭಜನಾ ಹಾಡುಗಳನ್ನು, ಬಯಲಾಟಗಳನ್ನು ಎಲ್ಲ ಪ್ರದರ್ಶನ ಮಾಡಿದ್ದೀರಲ್ಲ, ಯಾವ್ಯಾವ ಸಂದರ್ಭದಲ್ಲಿ ಅವುಗಳನ್ನು ಪ್ರದರ್ಶನ ಮಾಡಿದ್ದೀರಿ? ಅದರಲ್ಲಿಂದ ಸಮಾಜಕ್ಕೆ ಏನು ಉಪಯೋಗ ಆಯಿತು? ಅದು ಮನರಂಜನೆ ರೀತಿ ಒಳಗೆ ಜನರಿಗೆ ನೀತಿ ಪಾಠವನ್ನು ಯಾವ ರೀತಿಯಾಗಿ ಈ ಆಟಗಳಿಂದ ಅವರಿಗೆ ಉಪಯೋಗ ಆಗ್ತಿದ್ವು ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ. ಅಂಥ ಬಯಲಾಟಗಳನ್ನು ನೀವು ಸಾಕಷ್ಟು ಪ್ರದರ್ಶನವನ್ನು ಮಾಡಿದ್ದೀರಿ. ವಿಶೇಷವಾಗಿ ಪೌರಾಣಿಕ ಆಟಗಳನ್ನು ಪ್ರದರ್ಶನ ಮಾಡಿ ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ನೀಡಿದ್ದೀರಿ. ಈ ಬಯಲಾಟದೊಳಗೆ ಪೌರಾಣಿಕದೊಳಗೆ ಬಬ್ರುವಾನ್ ಆಟ ಅಂತ ಹೇಳಿದಿರಿ. ಬಬ್ರುವಾನದ ಒಂದು ಪಾತ್ರದ ಡೈಲಾಗ್ ವಿಷಯವನ್ನು, ಮಾತುಗಳನ್ನು ಹೇಳಿದರೆ ನಮ್ಮ ವೀಕ್ಷಕರು ತುಂಬ ಸಂತೋಷ ಪಡ್ತಾರೆ. ಒಂದು ಎರಡು ಮಾತುಗಳನ್ನು ಹೇಳಬಹುದಾ ತಾವು?
ಭಲಲಲಲಲ ಛಪ್ರುಪ್ ಗರ್ಭ ನಿರ್ಭೇದಿಸುವ ಜೃಂಭಜ್ಜಾಂಬಾರಿ ದಂಬೋಳಿಯಂತೆ ಗರ್ಜಿಸುವ
ಹ್ಞೂ ಹ್ಞೂ
ಗರ್ಜನದೊಳಗಿಂದ ತಳಕ್ಕೆಂದು ಪಳಂಚಿಸುವ ವಿದ್ಯುತ್ ಗಂಭೀಕರ ಮೃತ್ಯ ಖಡ್ಗದ ಕಡಲೆಂಬ ದರ್ಭಟದ ದಬ್ಬಿಗೆ ವಿವಿಗಳ ಇಬ್ಬಾಗ ಒಂದದಿ ಅಲಲಲಲ ಕಡು ಶೌರ್ಯದ ರಕ್ಷಧ್ವನಿಗೆ ನಟಿಯುವ ಶಟುತರ ದಿಕ್ಕಿಟ ದಿನಕಿಟವೆಂದು ದಿನಕಿಟವೆಂದನ್ನೆದುರಿನೋಳು ನಿಂತು ಮಾತನಾಡಿಸುವ ಬಟ ಮುಗಿಟ ನೀನು ಅವನಲ್ಲ ನರನೇ ಸರಿ ಹಿಂದಕ್ಕೆ ಮಾರ್ ಗರ್ ಗರನೆ.
ಹಾಂ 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 ಹ್ಞೂ ಹಾಂ. ಓಹೋ ಹೋ ಹೋ. ಈ ರೀತಿಯಾಗಿ ಬಬ್ಬುರ್ವಾನ ಪಾತ್ರದವರು ಅತ್ಯಂತ ಗಂಭೀರವಾಗಿ ಮತ್ತು ದಿಟ್ಟತನದಿಂದ ಮಾತುಗಳನ್ನು ಆಡಬೇಕಾಗ್ತಿತ್ತು.
ಈ ರೀತಿ ರೀ. ಹ್ಞೂ ರೀ. ಹ್ಞೂ ಆಡ್ತಾರೆ ರೀ, ಆಡ್ತಾರೆ.
ಅದೇ ರೀತಿ ನೀವು ಕಲಿಸಿ ಅವರಿಗೆ ಪ್ರದರ್ಶನ.
ಹಾಂ, ಇದೇ ರೀತಿಯೇ ನಾವು ಅವರಿಗೆ ಪ್ರಾಕ್ಟೀಸ್ ಮಾಡಿಸೋದು ಸರ್.
ಹಾಂ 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 ಹಾಂ.
ಹಾಂ,
ಈಗ ನೀವು ಭಜನಾ ಮಂಡಳಿ ಒಳಗೂ ಕೂಡ ಭಜನಾ ಪ್ರದರ್ಶನ ಮಾಡಿದ್ದೀರಿ ಅಂತೇಳಿ.
ಹೌದು ಸರ್, ಹೌದು
ಭಜನಾದೊಳಗೆ ಆಧ್ಯಾತ್ಮಿಕ, ಸಾಮಾಜಿಕ ಯಾವ ರೀತಿ ಅದು ಈ ಬಯಲಾಟದಿಂದ ಸಾಮಾಜಿಕ ಅಂದರೆ ಜನರಿಗೆ ಉಪಯೋಗ ಆಗ್ತಿತ್ತು, ಇದರಿಂದ ಯಾವ ರೀತಿ ಉಪಯೋಗ ಆಗ್ತಿತ್ತು ಈ ಆಟಗಳನ್ನು ಪ್ರದರ್ಶನ ಮಾಡೋದ್ರಲ್ಲಿಂದ?
ಹೌದು ಸರ್. ಹ್ಞೂ ನೋಡಿ ಸರ, ಎಲ್ಲೇನೋ ಒಳ್ಳೇದಿರ್ತದೆ, ಕೆಟ್ಟದಿರ್ತದೆ. ಲೋಕಲ್ದಲ್ಲಿ ಅವರು ಆಮಂತ್ರಣ ಕೊಡ್ತಾರೆ ರೀ, ನೀವು ಹಿಂಗೆ ಬರಬೇಕು ಭಜನಕ್ಕೆ ಅಂತ, ಭಜನೆ ಮಾಡಿ ಹೋಗ್ರಿ ಬೆಳಗನ ಅಂತೇಳಿ.
ಹಾಂ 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 ಹಾಂ. ನೀವು ಬಂದು ಹಾಂ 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 ಹಾಂ
ಈಗ ಸಮ ಆಗಿರ್ತದೆ ಸರ್, ಯಾರನ್ನ ಲಿಂಗದಾಗ ಆಗಿರ್ತಾರೆ ರೀ ಅಂತೇಳಿ ನಾವು ಬೆಳಗನ ಮಾಡ್ತೀವಿ ಸರ್ ನಾವು.
ಹಾಂ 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 ಹಾಂ.
ಹಾಂ, ಮಾಡಿ ಬೆಳಗ್ಗೆ ನಾವು ಏನು ಮಾಡ್ತೀವಿ, ಮಂಗಳಾರತಿ ಮಾಡಿ ಬಂದುಬಿಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಂ, ನಾವೇನು ರೊಕ್ಕ ತೊಗೊಲ್ಲ, ರೂಪಾಯಿ ತೊಗೊಲ್ಲ ರೀ.
ಹ್ಞೂ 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 ಹ್ಞೂ.
ಹಾಂ
ಸರಿ, ಹಾಗಾದ್ರೆ ಈ ಬಯಲಾಟಗಳನ್ನು ಯಾವ್ಯಾವ ದಿನಮಾನದೊಳಗೆ ಪ್ರದರ್ಶನ ಮಾಡ್ಕೊತ ಬಂದೀರಿ ಅವಾಗ?
ನೋಡಿ ಸರ, ಅವು ಬರೆದಿಟ್ಟಿದ್ದೆ ಸರ್.
ಹಾಂ
ಅವು ಮನೆ ಬಿಚ್ಚಿ ಮತ್ತು ಬೇರೆ ಚೇಂಜ್ ಮಾಡೀವಿ ಸರ್.
ಹಾಂ
ಈಗ ನಾವು ಆವೋ ಇಲ್ಲೋ ಅದು ಅಷ್ಟು ನನಗೆ ಹೊಳೆವಲ್ದು ರೀ.
ಹಾಂ ಹಾಂ ಹಾಂ. ಈಗ ಹಳ್ಳಿ ಊರಾಗ ಈ
ಹೌದು ಸರ್, ಇಂಥ ಡೇಟಿಗೆ ಇಂಥ ಆಟನೇ ಆಡಿಸೀನಿ ಅಂತೇಳಿ ಪಂಚಾಯ್ತಿಲಿಂದ ಬರ್ಸ್ಕೊಂಡು ಇಟ್ಟಿದ್ದೆ ಸರ್ ನಾನು.
ಹಾಂ ಹಾಂ
ಅವು ಇಟ್ಟೀವಿ ಸರ್ ಅವು.
ನೀವೆಲ್ಲ ಬರೆದು ಇಟ್ಟಿದ್ದೀರಿ ಅವಕ್ಕರ್ನ? ಓಹೋ ಹೋ. ಹಾಂ
ಆದ್ರೆ ಅವು ಮೊನ್ನೆ ಈಗ ಒಂದು 2 ವರ್ಷ ನಡುವೆ ಅದು ಮನೆ ಬಿಚ್ಚಿ ಅದು ಬೀಳಕ್ಕಾಗಿತ್ತು ಸರ್. ಇದ್ದಿದ್ದೆ ಒಂದು ಕೊಟ್ರಿ.
ಹಾಂ.
ಅವು ಹುಡುಗರು ನಮ್ಮ ಹುಡುಗ್ರು ಯಾಕಡೆ ಕಡೆ ಮಾಡಿ ಹೋಗಟ್ರೂ ಅದು ಇನ್ನೂ ನೋಡಿಲ್ಲ ಸರ್ ನಾನು.
ಓಹೋ ಹೋ.
ಸುಳ್ಳು ನಾ ಆಡಂಗಿಲ್ಲ.
ಅವೆಲ್ಲ ಮಾಡಿರ್ತಕ್ಕಂಥ ಏನು ಆಟಗಳನ್ನು ನೀವು ದಾಖಲೆ ರೂಪದಾಗ ಇಟ್ಟರೆ ನಿಮ್ಗೆ ಕಲಾವಿದರಿಗೆ ಸರ್ಕಾರದ ಕೆಲವೊಂದು ಯೋಜನೆಗಳು ಅನುಕೂಲ ಆಗ್ತವೆ.
ಹ್ಞೂ ರೀ, ಹ್ಞೂ ರೀ, ಆಗ್ತಾವೆ ಸರ.
ಆದರೆ ಈಗಲೂ ಕಾಲ ಮಿಂಚಿಲ್ಲ, ನೀವು ಅವುಗಳನ್ನು ಮತ್ತೊಮ್ಮೆ ನೆನಪಿಟ್ಟು ಬರೀಲಿಕ್ಕೆ ಪ್ರಯತ್ನ ಮಾಡಿರಿ.
ಹ್ಞೂ ರೀ, ಹಿಂಗಂತೀರಿ?
ಹೌದು. ಈಗ ಹಳ್ಳಿ ಒಳಗೆ ಈ ಆಟಗಳನ್ನು, ಬಯಲಾಟಗಳನ್ನು ಎಷ್ಟು ತಾಸುಗಳವರೆಗೆ ನೀವು ಪ್ರದರ್ಶನ ಮಾಡ್ತಿದ್ರಿ ಅವಾಗ?
ಹೌದು ಸರ್. ನೋಡಿ ಸರ, ರಾತ್ರಿ 9ರಿಂದ ಚಾಲು ಆದದ್ದು ಬೆಳಿಗ್ಗೆ 6 ಗಂಟೆಗೆ ಮುಕ್ತಾಯ.
ಹಾಂ ಹಾಂ. ಓಹೋ ಹೋ.
ಹ್ಞೂ ಅಷ್ಟ್ರ ತನಂತರ ಕತೆ ಮುಗಿಯಲ್ಲ ರೀ.
ಹಾಂ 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 ಹಾಂ.
ಹ್ಞೂ
ಈಗ ಹಳ್ಳಿ ಜನರಿಗೆ ಈ ಬಯಲಾಟದ ಮುಖಾಂತರ ಯಾವ ರೀತಿ ಮನರಂಜನೆ ಇದರೊಳಗೆ ಸಿಗ್ತಿತ್ತು ಅವರಿಗೆ,
ಹ್ಞೂ ಅವ್ರಿಗೆ ಭಾಳ ಆನಂದ ರೀ ಇಂಥವು ಆಟಗಳು ಅಂತಂದ್ರೆ ಭಾಳ ಖುಷಿ ರೀ ನಮ್ಮ ಹಳ್ಳಿ ಜನ್ರಿಗೆ.
ಹಳ್ಳಿ ಜನರಿಗೆ?
ಹಾಂ, ಮಂದಿ ಹಿಡಿಸಲಾರದು ಬಂದು ಕುಂದಿರ್ತದೆ ರೀ.
ಹಾಂ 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 ಹಾಂ.
ಹಾಂ, ನೋಡಕ್ಕೆ ಸರ.
ಆಟ ನೋಡೋಕೆ. ಹಾಂ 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 ಹಾಂ.
ಹಾಂ.
ಮತ್ತು ಎದ್ದು ಹೋಗಲ್ಲ ಸರ್ ಅವರು, ಒತ್ತೊಂಟ್ರನ್ನ ಎದ್ದು ಹೋಗಲ್ಲ.
ಹಾಂ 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 ಹಾಂ
ಹಾಂ, ಆ ನಮೂನೆ ಕುಂತು ಬಿಡ್ತಾರೆ ರೀ.
ಹಾಂ ಜಾತ್ರೆ ವಿಶೇಷ ದಿನದೊಳಗೆ, ಹಬ್ಬ ಹರಿದಿನದೊಳಗೆ ಈ ಬಯಲಾಟಗಳನ್ನು ಪ್ರದರ್ಶನ ಮಾಡೀನಿ ಅಂತ ಹೇಳಿದರೆ, ಇಲ್ಲಿವರೆಗೆ ಒಂದು 40 ವರ್ಷದಾಗ ನೀವು ಎಷ್ಟು ಬಯಲಾಟಗಳನ್ನು ಪ್ರದರ್ಶನ ಮಾಡಿದ್ದೀರಿ?
ಹ್ಞೂ ಹ್ಞೂ ರೀ, ಹೌದು. ಒಂದು 30-35 ಆಗಿರ್ಬೇಕು ಸರ್ ನನಗೆ ಅನ್ಸಿದ ಮಟ್ಟಿಗೆ.
30-35 ನೀವು ಇಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಪ್ರದರ್ಶನ ಮಾಡಿದ್ದೀರಿ.
ಆಗ್ಯಾವ ರೀ ಸರ್. ಹಾಂ, ಆಗ್ಯಾವ ಸರ್, ಮಾಡೀವಿ ಸರ್.
ಸರಿ ಸರಿ. ಹಾಗಾದ್ರೆ ಈಗ ಇವತ್ತಿನ ಕಾಲದಾಗ ಈ ಬಯಲಾಟ ಅಂತಕ್ಕಂಥದ್ದು ನಮ್ಮ ಉತ್ತರ ಕರ್ನಾಟಕದ ಕಡೆ ದೊಡ್ಡಾಟ ಬಯಲಾಟ ಅಂತೇಳಿ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು.
ಹ್ಞೂ, ಹೌದು, ಪ್ರಸಿದ್ಧಿ ಸರ್.
ಈ ಬಯಲಾಟಗಳು ಇವತ್ತು ಏನಾಗಕತ್ತವ, ಜನಪದ ಕಲೆಗಳಾಗಿರ್ಬೋದು, ಈ ಬಯಲಾಟಗಳಾಗಿರ್ಬೋದು ನಿಂತು ಹೋಗಕತ್ತವ.
ಹೋಗ್ಲಾಯ್ತವ್ರಿ.
ಮತ್ತು ಹಂಗಂದ್ರೆ ನೀವು ಕಲಾವಿದರಿಗೆ ಯಾವ ರೀತಿ ಒಂದು ಸಂದೇಶವನ್ನು ನೀಡ್ತೀರಿ?
ಈಗ ಏನು ನೋಡಿ ಸರ, ಈಗ ಏನದ ಮೊಬೈಲ್ ಬಂದವ್ರಿ, ಎಲ್ಲ ಮೊಬೈಲ್ದಾಗೆ ನೋಡ್ತಾರೆ ರೀ, ಮೊಬೈಲ್ದಾಗೆ ಸಿಗ್ತದೆ ರೀ.
ಹಾಂ ಹಾಂ ಎಲ್ಲ ಮೊಬೈಲ್ದಾಗೆ ಸಿಗ್ತದ. ಹಾಂ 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 ಹಾಂ
ಆಟನೂ ಮೊಬೈಲ್ದಾಗೆ ಬಿಡ್ತಾರೆ ರೀ ಅವರು. ಈಗ ಈಗ ಅವ್ರು ಏನಂತಾರೆ, ಈಗ ಮೊನ್ನೆ ಈಗ ಒಂದು 15 ದಿನ ನಡುವೆ ಅದು ಚರ್ಚೆ ಆಯ್ತು ರೀ, ಮಾಡಮ್ರಿ ಅಂತ.
ಹಾಂ ರೀ.
ನಾನು ಏ ಇಲ್ಲ, ಮೊಬೈಲ್ ಅದು ಈಗ ಎದಕ್ಕೆ ಬೇಕಾಯ್ತು ಆಟ ಅಂತಾರೆ ಅವ್ರು.
ಹಾಂ ಓಹೋ ಹೋ ಹೋ ಹೋ.
ಹ್ಞೂ,
ಅಂದ್ರೆ ಅವತ್ತಿನ ಸಂದರ್ಭದಲ್ಲಿ ಇದ್ದ ಆಸಕ್ತಿ ಇವತ್ತು ಇಲ್ಲ.
ಈಗ ಇಲ್ಲ ರೀ, ಇಲ್ಲ ಸರ್.
ಓಹೋ ಹೋ ಹೋ, ಕರೆಕ್ಟ್ ನೀವು ಹೇಳ್ತಕ್ಕಂಥದ್ದು.
ಹಾಂ,
ಈಗ ಇಷ್ಟು ಸುದೀರ್ಘವಾಗಿ ನೀವು ತತ್ವಪದಕಾರರಾಗಿ, ಭಜನಾ ಮಂಡಳಿ ಕಲಾವಿದರಾಗಿ, ಬಯಲಾಟದ ಮೇಷ್ಟ್ರಾಗಿ, ನಿರ್ದೇಶಕರಾಗಿ, ಭಾಳ ಹಿರಿಯ ಕಲಾವಿದರಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ವಿವಿಧ ಪ್ರದೇಶಗಳಲ್ಲಿ ನೀವು ಪ್ರದರ್ಶನ ಮಾಡಿದ್ದೀರಿ.
ಹೌದು ಸರ್.
ಈಗ ಮುಂದಿನ ಪೀಳಿಗೆಗೆ ನೀವು ಏನು ಮತ್ತೊಮ್ಮೆ ಈ ಕಲೆಯನ್ನು ಉಳಿಸ್ಬೇಕಾದ್ರೆ ಮತ್ತು ಬೆಳೆಸ್ಬೇಕಾದ್ರೆ ಯಾವ ರೀತಿಯಾಗಿ ಮಾಡಿದರೆ ಸಾಧ್ಯ ಅದ?
ಉಳಿಸ್ಬೇಕು ಸರ್, ಬೆಳೆಸ್ಬೇಕು ಸರ್. ಇನ್ನೂ ಒಂದು ಒಬ್ಬನಿಗೆ ರೆಡಿ ಮಾಡ್ಲಕತ್ತೀವಿ ಸರ್, ಅದು ಇನ್ನೂ ರೂಪ ಆಗವಲ್ದು ಅದು.
ಹಾಂ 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 ಹಾಂ
ಇನ್ನು ಅದಕ್ಕೆ ತಿದ್ದಬೇಕಲ್ಲ ಸರ್ ಅದು.
ಹಾಂ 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 ಸರಿ ರೀ.
ಹಾಂ,
ಹಾಗಾದರೆ ನೀವು ಇಲ್ಲಿವರೆಗೆ ಏನು ಈ ಬಯಲಾಟಗಳನ್ನು ಪ್ರದರ್ಶನ ಮಾಡಿದಿರಲ್ಲ, ನಿಮಗೆ ಸರ್ಕಾರದಿಂದ, ಸಂಘ ಸಂಸ್ಥೆಗಳಿಂದ ಯಾವ್ಯಾವ ಪ್ರಶಸ್ತಿಗಳು ಬಂದವು? ಈಗಾಗಲೇ 2021ರಲ್ಲಿ ಕರ್ನಾಟಕ ಬಯಲಾಟ ಅಕಾಡೆಮಿ ಬೆಂಗಳೂರದವರು ವಾರ್ಷಿಕ ಪ್ರಶಸ್ತಿ ಪುರಸ್ಕೃತರ ಅಂಥೇಳಿ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಶ್ರೀಯುತ ದುಂಡಪ್ಪ ಬಸಪ್ಪ ಗೂಡ್ಲ ನಿಮ್ಮನ್ನು ಪ್ರಶಸ್ತಿಗೆ ಆಯ್ಕೆ ಮಾಡಿ ನಮ್ಮ ಕಲಬುರಗಿಯ ಕಲಾವಿದರನ್ನು ಗುರುತಿಸ್ತಕ್ಕಂಥದ್ದು ಭಾಳ ಸಂತೋಷದ ವಿಷಯ. ಆದರೆ ಮುಂದೆ ಬೇರೆ ಬೇರೆ ಮತ್ತೆ ಸರ್ಕಾರದ್ದಾಗಿರ್ಬೋದು, ಸಂಘ ಸಂಸ್ಥೆಗಳು ನಿಮಗೆ ಯಾವ್ಯಾವ ಪ್ರಶಸ್ತಿಗಳೆಲ್ಲ ವಿಷಯವನ್ನು ರೀ ಅಣ್ಣವ್ರೆ?
ಇಲ್ಲಿ ನಮ್ಮ ಲೋಕಲ್ದಲ್ಲಿ ಕೆಲವು ಕೊಟ್ಟರು ತೊಗೊಂಡೀವಿ ಸರ.
ಹಾಂ
ಇಲ್ಲಿ ಗುಲ್ಬರ್ಗದ ಅಂತ ಜಾಸ್ತಿ ಅವ್ರು MB Ningappa ಅವ್ರ ಕೈ ಮೇಲೆ ಒಂದು 8-10 ಪ್ರಶಸ್ತಿ ಕೊಟ್ಟಾರ ಅವರು.
ಹಾಂ ಕನ್ನಡ ಜಾನಪದ ಪರಿಷತ್ತು.
ಹ್ಞೂ ರೀ.
ಹಾಂ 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 ಮತ್ತೆ ರೀ?
ಆಯಿತು, ನಾವು ಚಿತ್ತಾಪುರ ತಹಸೀಲ್ದಾರ್ ಒಂದು ಅವರು ಪ್ರಶಸ್ತಿ ಕೊಟ್ಟಾರೆ ಸರ್.
ಹಾಂ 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 ಹಾಂ.
ಹ್ಞೂ
ಸರಿ, ಸರ್ಕಾರದಿಂದ ನೀವು ಮಾಶಾಸನ ಕಲಾವಿದರಾಗಿ ಏನಾದರೂ ಸರ್ಕಾರದ ಪ್ರಯೋಜನಗಳನ್ನು ಪಡಿತಾ ಇದ್ದೀರೇನು?
ಹ್ಞೂ ರೀ. ಇಲ್ಲಿ ತನಕ ಏನೇನಿಲ್ಲ ಸರ್.
ಮತ್ತು ಹೇಗೆ ನೀವು ಇಷ್ಟು ಹಿರಿಯ ಕಲಾವಿದರಾಗಿ 40 ವರ್ಷಗಳಿಂದ ನೀವು ಸೇವೆ ಸಲ್ಲಿಸ್ತಕ್ಕಂಥವ್ರು, ನಿಮ್ಮ ಬದುಕಿಗೆ ಕಲೆಗೆ ಮಹತ್ವ ಕೊಡಬೇಕಾಗಿರ್ತಕ್ಕಂಥದ್ದು ಸಾಂಸ್ಕೃತಿಕ ಇಲಾಖೆಯ ಮಹತ್ವ.
ಮತ್ತು ಏನು ಮಾಡಮ್ರಿ ನಮಗೆ?
ಆದರೆ ನೀವು ಆ ಅರ್ಜಿಯನ್ನು ತುಂಬಿ ಇಲಾಖೆಗೆ ಏನಾದರೂ ತಲುಪಿಸಿದ್ದೀರೋ ಏನಿಲ್ವೋ?
ಇಲ್ಲ ಸರ್, ಮೊದಲ ನಮ್ಮ ಹಳ್ಳಿ ಗ್ರಾಮೀಣ ಭಾಗದಾಗ ಯಾವ ಭಾಗನೂ ಗೊತ್ತಿದ್ದಿಲ್ಲ ರೀ.
ಹಾಂ
ಹಿಂಗೆ ಅಲ್ಲಿಗೆ ಹೋದ್ರೆ ಹಿಂಗೆ ಆಗ್ತದಂತ ಯಾರೂ ಹೇಳಿಲ್ಲ ಸರ್ ನಮ್ಗೆ.
ಹಾಂ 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 ಹಾಂ
2018ರಲ್ಲಿ ಆ ಒಂದು ಅವಾಗೆಲ್ಲ ಡಾಕ್ಯುಮೆಂಟ್ ಕೊಟ್ಟು ಅವರಿಗೆ ಚೆನ್ನಮ್ಮ ಮೇಡಮ್ ಅವ್ರಿಗೆ ಕೊಟ್ಟು ನಾನು ಇದು ಮಾಡ್ಕೊಂಡೀನಿ ರೀ.
ಹಾಂ. ಓಹೋ ಹೋ,
ಅದನ್ನು ಮಾಶಾಸನ ಮಂಜೂರಿ ಆಗ್ಯದ ರೀ, ಈಗ ಆಗ್ಯದ ಅದನ್ನು ಈಗಾಗಿದೆ ರೀ.
ಈಗ ಆಗಿದೆಯಲ್ಲ, ತುಂಬ ನಿಮಗೆ ಅಭಿನಂದನೆಗಳು.
ಹಾಂ
ಮಾಶಾಸನದ ಕಲಾವಿದರಾಗಿ ಹೊರಹೊಮ್ಮಿದ್ದಕ್ಕಾಗಿ ಈಗಲಾದರೂ ಕೂಡ ಸರ್ಕಾರದ ಇಲಾಖೆ ನಿಮ್ಮನ್ನು ಗುರುತಿಸಿರ್ತಕ್ಕಂಥದ್ದು. ಯಾಕಂದರೆ ಕಲಾವಿದರ ಬದುಕಂದರೆ ಭಾಳ ಕಷ್ಟ. ಗ್ರಾಮೀಣ ಪ್ರದೇಶದೊಳಗೆ ಜೀವನ ನಡೆಸೋದ್ರ ಜೊತೆಗೆ ಈ ಜನಪದ ಕಲೆಯನ್ನು ಉಳಿಸಿ ಬೆಳೆಸ್ತಕ್ಕಂಥ ವಾರಸುದಾರ ಯಾರು ಇದ್ದರೆ ಹಳ್ಳಿ ಜನರೇ.
ಹೌದು,
ಹೀಗಾಗಿ ಹಳ್ಳಿ ಜನರ ಮನಸ್ಸು ಮಾಡಲಿಲ್ಲ ಅಂದ್ರೆ ಈ ಕಲೆಗಳು ಉಳಿಯೋದಿಲ್ಲ, ಉಳಿಯೋದಿಲ್ಲ.
ಉಳಿಯೋದಿಲ್ಲ ಸರ್.
ಅದಕ್ಕಾಗಿ ತಾವು ಈ ಬಯಲಾಟದ ಜೊತೆಗೆ ತತ್ವಪದಗಳನ್ನು ಹಾಡ್ತಾ ಇದ್ದೀರಿ ಅಂತ ಹೇಳಿದರೆ, ಈ ಭಾಗದ ಶ್ರೇಷ್ಠ ಪ್ರಸಿದ್ಧ ತತ್ವಪದಕಾರಾಗಿರ್ತಕ್ಕಂಥ ಅನೇಕ ಜನ ತತ್ವಪದಕಾರರು ನಮ್ಮ ಪ್ರದೇಶದಲ್ಲೇ ಆಗಿದ್ದು, ಹೀಗಾಗಿ ಕಡ್ಕೋಳ ಮಡಿವಾಳಪ್ಪನವರ ಯಾವುದಾದ್ರೂ ಒಂದು ತತ್ಪದವನ್ನು ತಾವು ಹಾಡ್ಬೋದನ್ರಿ?
ಹೌದು ಸರ್. ಆದಾರ ಹಾಡ್ಬೋದು ಸರ್.
ಹಾಡಿ ತೋರಿಸಲ್ಲ, ನಮ್ಮೆಲ್ಲರೂ ವೀಕ್ಷಕರು ಭಾಳ ಸಂತೋಷ ಪಡ್ತಾರೆ.
ತೋರಿಸ್ತೀನಿ ಸರ್. ಎಲ್ಲೋ ಮನುಜ ನಿನ್ನೆಲ್ಲಿದ್ದ ಹುಟ್ಟಿ ಕಾಣೆ, ಪ್ರಪಂಚದಾಟ ಒಣ ಭ್ರಾಂತಿ ಬರೆ ಭ್ರಾಂತಿ, ಎಲ್ಲೋ ಮನುಜ ನಿನ್ನೆಲ್ಲಿದ್ದ ಹುಟ್ಟಿ ಕಾಣೆ, ಎಂಡರು ಮಕ್ಕಳಿಗೆ ಮಾಡಿದಿ ಜೋಕಿ, ಬಾಡಿಗೆ ಎತ್ತಿ ನಂಗ ದುಡಿ ದುಡಿದು ಆಕಿ, ನೀ ಕೊಡದಿತ್ತು ಅವರ ಇಂದಿನ ಬಾಕಿ, ಋಣ ಮುಟ್ಟಿದು ಮ್ಯಾಲೆ ಹಾಕ್ಯರು ನೂಕಿ, ಎಲ್ಲೋ ಮನುಜ ನಿನ್ನೆಲ್ಲಿದ್ದ ಹುಟ್ಟಿ ಕಾಣೆ, ಬಂಗಾರ ಮೂಲೆ ಮೂಲೆ ಹಾಕಿದಿ ಕಂಡಿ, ಕಸಗಂಡು ದಬ್ಬಿದರೆ ಬರಗೈಲೆ ಒಂಟಿ, ನಿನ್ನ ಕೈಯೊಳಗಿಲ್ಲ ಬಾರಿಸು ಗಂಟಿ, ಉಡುದಾರ ಅರ್ಕಂಡು ಮೇಲೆ ಏರಿಸ್ತಾರೋ ಎಂಟಿ, ಎಲ್ಲೋ ಮನುಜ ನಿನ್ನೆಲ್ಲಿದ್ದ ಹುಟ್ಟಿ ಕಾಣೆ, ಎಂಡರು ಮಕ್ಕಳು ಸರ್ವ ಸಂಪತ್ತು, ಸತ್ತು ಮೇಲೆ ಎಣ ಅಂತ ಅಂಜುತ್ತಾಳೋ ಎಣತಿ, ಒಯ್ತಲ್ಲ ಅಕ್ಕಿದ ನಿನ್ನ ಮ್ಯಾಲಿನ ಪ್ರೀತಿ, ನಿನಗಿಟ್ಟು ಬರುತ್ತಾರ ಮಣ್ಣಗ ಒತ್ತಿ,
ಹಾಂ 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 ಹಾಂ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ. ಹ್ಞೂ ಹ್ಞೂ ಹ್ಞೂ. ಓಹೋ. ಹ್ಞೂ.
ಜೀವಿರು ತನಕ ಮಾಡುದನ ಧರ್ಮ, ಮುಂದಿನ ಜನ್ಮಕ್ಕ ಸ್ವರ್ಗ ಸೋಪಾನ, ಇದೇ ನಿಜ ಧ್ಯಾನ ಈಡಿ ಕಡಿತಾನ, ಗುರು ಮಡಿವಾಳನ ಚರಣಿಡಿ ಪೂರ್ಣ, ಎಲ್ಲೋ ಮನುಜ ನಿನ್ನೆಲ್ಲಿದ್ದ ಹುಟ್ಟಿ ಕಾಣೆ.
ಹಾಂ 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 ಹಾಂ. ಅಂದರೆ ಕಡ್ಕೋಳ ಮಡಿವಾಳಪ್ಪನವರ ತತ್ವಪದಕಾರಗಳನ್ನು ನೀವು ಎಲ್ಲ ಪ್ರದೇಶದ ಕಡೆ ಹಾಡಿದ್ದೀರಿ.
ಮಡಿವಾಳಪ್ಪಂದಿದು. ಹಾಂ ಹ್ಞೂ ರೀ, ಹಾಡಿ
ನೀವು ಒಬ್ಬೊಬ್ಬರಾಗಿ ಹಾಡಿದರೆ ಏನು ತಂಡ ಮಾಡ್ಕೊಂಡು ಹಾಡಿದ್ರಿ?
ತಂಡ ಇದ್ರಿ, ತಂಡ ಅದು ಒಂದು 8 ಜನ ಸರ್.
ಹಾಂ, ಎಷ್ಟು ಜನ ಆ ತಂಡದಾಗ ಸದಸ್ಯರು? ಹಾಂ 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 ಹಾಂ.
ಹ್ಞೂ
ಈಗ ನೀವು ಹೇಳಿದಿರಲ್ಲ, ಬಯಲಾಟ ಆಡಿದಿರಿ, ಭಜನೆಗಳನ್ನು ಆಡಿದಿರಿ.
ಹ್ಞೂ ರೀ,
ಆ ಗ್ರಾಮೀಣ ಪ್ರದೇಶದೊಳಗೆ ನಿಮ್ಮನ್ಗೇನು ಕರೀತಿದಾರಲ್ಲ, ಆಹ್ವಾನ ಕೊಟ್ಟು ನಿಮ್ಮನ್ನು ಪ್ರದರ್ಶನ ಮಾಡಿರಿ ಅಂತೇಳಿ, ಆ ಸಂದರ್ಭದೊಳಗೆ ತಮಗೇನಾದರೂ ಕಾಣಿಕೆಗಳನ್ನು ಅವರು ಯಾವ ರೂಪದಾಗ ಕೊಡ್ತಿದ್ರು?
ಹೌದು ಸರ್. ಕಾಣಿಕೆ ನಾವು ಇಸ್ಕೊಂಗಿಲ್ಲ ಸರ್, ಅವ್ರು ಕೊಟ್ಟಿಲ್ಲ ನಾವು ಇಸ್ಕೊಳಲ್ಲ ರೀ.
ಹಾಂ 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 ಹಾಂ.
ಹಾಂ, ಈಗ ಮಾಡಬೇಕು
ಅಂದರೆ ನೀವು ಆತ್ಮತೃಪ್ತಿಗಾಗಿ ಜನಕ್ಕೆ ಸಂತೋಷ ಪಡಿಸೋ ಸಲುವಾಗಿ ಈ ಆಟಗಳನ್ನು ಪ್ರದರ್ಶನ ಮಾಡಿದ್ದೀರಿ.
ಮಾಡೋದು ಸರ್, ಮಾಡೋದು ಸರ್. ಹ್ಞೂ ರೀ, ಹ್ಞೂ ರೀ.
ಮತ್ತು ಹಂಗಂದ್ರೆ ಅವರೆಲ್ಲ ಪಾತ್ರಧಾರಿಗಳದು ಅದು ಹೆಂಗೆ ಇದು ಎಲ್ಲ?
ಅವ್ರ ಸಾಮಾನು ಖರ್ಚು, ಮತ್ತು ಅವರು ಹಿಂದು ತಾವು ಹಿಮ್ಮೇಳದ ಖರ್ಚು ಸರ, ಅವು ಮದ್ದಲಿ ಖರ್ಚು ರೀ.
ಹಾಂ ಹಾಂ ಹಾಂ. ಅವೆಲ್ಲ ಯಾರು ಮಾಡ್ತಿದ್ದರು? ಹಾಂ.
ಅವರು ಆಟದವರು ಪಾರಾಟದವ್ರು ಕೊಡ್ತಿದ್ದರು ಸರ್ ಅವರು.
ಓಹೋ ಹೋ ಹೋ.
ಹ್ಞೂ
ಅಂದರೆ ಸ್ವಂತ ಈ ಆಟವನ್ನು ಬೆಳೆಸ್ತಕ್ಕಂಥ ಜವಾಬ್ದಾರಿಯನ್ನು ನಿಮ್ಮಂಥ ಹಿರಿಯ ಕಲಾವಿದರು, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಕಲಾವಿದರು ಇಲ್ಲಿವರೆಗೆ ಬೆಳೆಸ್ಕೊಂಡು ಬಂದಿದ್ದರಲ್ಲಿಂದ ಅವು ಜೀವಂತ ಕಲೆಯಾಗಿ ಉಳಿದು ಬೆಳೆದು ಬಂದು ಅವು ಸಮಾಜಕ್ಕೆ ದೊಡ್ಡ ಕೊಡುಗೆಯನ್ನು ಕೂಡ ಕೊಟ್ಟು.
ಹೌದು ಸರ್,
ಆದರೆ ಇವತ್ತು ಸಮಾಜ ಮತ್ತು ಎಲ್ಲೋ ಒಂದು ಕಡೆ ಸರ್ಕಾರ ನಿರ್ಲಕ್ಷ್ಯದಿಂದ ಇಂಥ ಕಲೆಗಳು ಇವತ್ತೇನಾಗಕತ್ತವ, ನಾಶಿನ ಅಂಚಿನಲ್ಲಿ ಇವೆ. ಹೀಗಾಗಿ ಹಿರಿಯ ಕಲಾವಿದರು ಭಾಳ ತಮ್ಮ ಸುದೀರ್ಘ ಜೀವನದಲ್ಲಿ ವೃತ್ತಿ ಬದುಕಿನ ಒಂದು ಅಂಗವಾಗಿ ತಮ್ಮ ಒಕ್ಕಲ್ತನ, ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡೋದರ ಜೊತೆಗೆ ನೀವು ಭಜನಾ ಮಂಡಳಿ ಕಲಾವಿದರಾಗಿ ಮತ್ತು ಬಯಲಾಟ ನಿರ್ದೇಶಕರಾಗಿ ನಿಮ್ಮ ಜೀವನದ ಅನೇಕ ಸ್ಥಳಗಳಲ್ಲಿ ಈ ಬಯಲಾಟ ಪ್ರದರ್ಶನ ಮಾಡಿರ್ತಕ್ಕಂಥ ಅನೇಕ ವಿಷಯಗಳನ್ನು ಮತ್ತು ಕಲಾವಿದರ ಸಮಸ್ಯೆಗಳನ್ನು, ಅನೇಕ ವಿಚಾರಗಳನ್ನು ನಮ್ಮೊಂದಿಗೆ ಭಾಳ ಸುದೀರ್ಘವಾಗಿ ಹಂಚ್ಕೊಂಡಿದ್ದೀರಿ. ಮತ್ತು ಈ ಮುಂದಿನ ಪೀಳಿಗೆಗೆ ನಿಮ್ಮ ವಿಚಾರಗಳೇನು? ಈ ಕಲೆ ಉಳಿಬೇಕಾಗಿತ್ತಂದ್ರೆ ಹಳ್ಳಿ ಒಳಗಿರ್ತಕ್ಕಂಥ ಹಲಿಗೆ ಮಜಲಾಗಿರ್ಬೋದು, ಡೊಳ್ಳು ಕುಣಿತ ಆಗಿರ್ಬೋದು, ಭಜನೆ ಆಗಿರ್ಬೋದು, ಬಯಲಾಟ ಆಗಿರ್ಬೋದು, ಇವತ್ತು ಎಲ್ಲೂ ಕೂಡ ಬಯಲಾಟ ಆಗ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇಲ್ಲ.
ಹೌದು ಸರ್.
ಹಂಗಂದ್ರೆ ಆ ಬಯಲಾಟ ಉಳಿಬೇಕಾದ್ರೆ ನಿಮ್ಮ ಸಲಹೆ ಏನು ಸಮಾಜಕ್ಕೆ?
ಈಗ ಸರ್, ಈಗ ಮತ್ತೊಬ್ಬನಿಗೆ ತಯಾರು ಮಾಡೀನಿ ರೀ.
ಹಾಂ
ನಮ್ಗಡೆ ಶಾಲಿಗೆ ಬಿದ್ದಾನವ, ಈ ಸರಿ ರೆಡಿ ಮಾಡಿ ಅವನಿಗೆ ವಹಿಸಿ ನಾ ಹಿಂದೆ ನಿಂತು ಮಾಡಿಸ್ಬೇಕಂತ ಒಂದು ಉದ್ದೇಶ ಸರ್.
ಹಾಂ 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 ಹಾಂ
ಹಾಂ, ಮತ್ತೇನಿಲ್ಲ, ಅವ್ನು ತಪ್ಪಿದೆಲ್ಲ ಹೇಳ್ತೀನಿ, ಹಿಂಗೆ ಮಾಡ್ಕೊಂಡು ಹೋಗಪ್ಪ ಅಂತ ಹೇಳ್ಬೇಕಂತ ನನ್ನ ಅಪೇಕ್ಷೆ ಆದ್ರಿ ಸರ್, ಆ ತಾಯಿ ಹ್ಯಾಂಗೆ ಮಾಡ್ತಾಳಂತ.
ಹಾಂ ಓಹೋ ಹೋ, ಭಾಳ ಈಗಲೂ ಕೂಡ ನಿಮ್ಮಲ್ಲಿ ಆಸಕ್ತಿ ಇದೆ ಆ ಬಯಲಾಟ.
ಹಾಂ, ಆದ್ರಿ. ಹ್ಞೂ,
ಈಗಲೂ ಬಯಲಾಟ ಮಾಡಿಸ್ಲಾಕ ನೀವು ಸಿದ್ಧರಿದ್ದೀರಿ.
ಸಿದ್ಧಿ ಸರ್.
ಆದರೆ ಪಾತ್ರಧಾರಿಗಳು ಸದಸ್ಯರಿದ್ದಾರೇನ್ರಿ?
ಅದು ಸದಸ್ಯರೇ ಸ್ವಲ್ಪ ಹಿಂಜರಿಲಾಯ್ತಾರೆ ಸರ್.
ಹಾಂ ಹಾಂ ಹಾಂ, ಯಾಕೆ ರೀ?
ಹಾಂ, ಅವು ಈಗ ನೋಡಿ ಸರ್, ಈ ಕಾಲದಾಗ ಅದು ಖರ್ಚು ಜಾಸ್ತಿ ಬರ್ತದೆ ಸರ್.
ಹಾಂ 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 ಹಾಂ.
ಆಗ 300 ಬರೋದು ಈಗ 5,000 ಮ್ಯಾಲೆ ಬರ್ತದೆ ಸರ್.
ಓಹೋ ಹೋ ಹೋ.
ಒಬ್ಬ ಮನುಷ್ಯನಿಂದ 5,000 ಮ್ಯಾಲೆ ಬರ್ತದೆ.
ಹಾಂ ಹಾಂ ಹಾಂ.
ಈಗ ಸಾಮಾನು ತರಬೇಕಾದ್ರೆ ಒಂದು 25-30 ಸಾವಿರ ರೂಪಾಯಿ ಬೇಕು ಸರ್.
ಓಹೋ, ಅಂದರೆ ಕಲಾವಿದರಿಗೆ ಇವೆಲ್ಲ ಆಂತರಿಕ ಸಮಸ್ಯೆಗಳು ಎದುರಿಸೇ ನೀವೆಲ್ಲ ಇಲ್ಲಿವರೆಗೆ ಅದನ್ನು ಕಲೆಯನ್ನು ಬೆಳೆಸ್ಕೊಂಡು ಸಮಾಜಕ್ಕೆ ತೋರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀರಿ.
ಹ್ಞೂ, ಸಮಸ್ಯೆ. ಹ್ಞೂ ರೀ.
ಶ್ರೀಯುತ ದುಂಡಪ್ಪ ಬಸಪ್ಪ ಗೂಡ್ಲ ಅವರು ಭಾಳ ಸುದೀರ್ಘವಾಗಿ ನಮ್ಮ ಪ್ರದೇಶದೊಳಗೆ ಉತ್ತರ ಕರ್ನಾಟಕದ ಪ್ರಸಿದ್ಧ ಕಲೆಯಾಗಿರ್ತಕ್ಕಂಥ ದೊಡ್ಡಾಟ ಅಥವಾ ಬಯಲಾಟ ಅಂತೇಳಿ ಕರೀತಕ್ಕಂಥ ಈ ಕಲೆಯನ್ನು ಜಿಲ್ಲೆಯಾದ್ಯಂತ ಅನೇಕ ಸ್ಥಳಗಳಲ್ಲಿ ಪ್ರದರ್ಶನವನ್ನು ಮಾಡಿ ಈ ಕಲೆಯನ್ನು ಉಳಿಸಿ ಬೆಳೆಸಲಿಕ್ಕೆ ಸಾಕಷ್ಟು ಶ್ರಮವಹಿಸಿದ್ದೀರಿ. ಹೀಗಾಗಿ ನಿಮಗೆ ಒಂದು ಈ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ಸುದೀರ್ಘ ಜೀವನದಲ್ಲಿ ಈ ಕಲೆಯನ್ನು ಯಾವ ರೀತಿಯಾಗಿ ಉಳಿಸಬೇಕು, ಬೆಳೆಸಬೇಕು, ಅದು ಜನರಿಗೆ ತಲುಪಿಸಬೇಕು ಅಂತಕ್ಕಂಥ ಅನೇಕ ವಿಷಯಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿದ್ದೀರಿ. ಹೀಗಾಗಿ ಮುಂದಿನ ದಿನಗಳಲ್ಲಿ ನಿಮಗೆ ಗೌರವ ಸನ್ಮಾನಗಳು ಕೂಡ ಗುರುತಿಸಿ ಪರಿಗಣಿಸಿ ಕೂಡಲೇ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸುತ್ತಾ ಕಲಬುರಗಿಯ ದೂರದರ್ಶನದ ವತಿಯಿಂದ ಹಾಗೂ ವೀಕ್ಷಕರ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಅನಂತ ಅನಂತ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ತಮಗೆ ಅನಂತ ಧನ್ಯವಾದಗಳನ್ನು ಹೇಳುತ್ತೇನೆ.